ಆಪ್ಕಿ ಆವಾಜ್ ನ್ಯೂಸ್ಗೆ ಆತ್ಮೀಯ ಸುಸ್ವಾಗತ.
ಕಲಬುರಗಿ ಜಿಲ್ಲಾ ಜನತಾದಳ ಪಕ್ಷದ ಕಚೇರಿಯಲ್ಲಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಬಾಲರಾಜ್ ಅಶೋಕ್ ಗುತ್ತೇದಾರ್ ಅವರ ಆದೇಶದ ಮೇರೆಗೆ ಜೆಡಿಎಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿಕೊಂಡು ಹಲವಾರು ವಿವಿಧ ಸಂಘಟನೆಯ ಮುಖಂಡರು ಜೆಡಿಎಸ್ ಜಿಲ್ಲಾ ಮಹಾಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಸಿದ್ದಣ್ಣ ಎಸ್ ಪಾಟೀಲ್ ಹಾಗೂ ಪಕ್ಷದ ರಾಜ್ಯ ಮತ್ತು ಜಿಲ್ಲಾ ಪದಾಧಿಕಾರಿಗಳ ನೇತೃತ್ವದಲ್ಲಿ ವಿಲಾಸ್ ಎಂ ಕಣ್ಣಮಸ್ಕರ್, ಕಾಶಿನಾಥ್ ಎಸ್ ಉಡಗಿ, ಪ್ರಕಾಶ್ ಎಚ್ ಹರವಾಳಕರ್, ಭೀಮಾಶಂಕರ್ ಹಡಪದ, ಸತೀಶ್ ಕುಮಾರ್ ದೊಡ್ಡಮನಿ, ಬಸವರಾಜ್ ವೈಜನಾಥ, ಹನುಮಂತರಾಯ ಚಿಂಚೋಳಿ, ಚಂದ್ರಕಾಂತ್ ಆರ್ ಕೊಂಡಪುರ ಮತ್ತು ಅನೇಕರು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಪಕ್ಷದ ರಾಜ್ಯ ಕಾರ್ಯದರ್ಶಿ ಹನುಮಂತ ಕಂದಳಿ, ಎಸ್ ಸುನಿಲ್ ಗಜಾರೆ, ಯಶುನಾಥ ನರಸಯ್ಯ ಗುತ್ತೇದಾರ, ಸಿದ್ದರಾಮಪ್ಪ ಹೋದಲೂರ್, ನಾಗಣ್ಣವಾರದ, ಶ್ರೀ ಮಾರುತಿ ಕಲಗುರ್ತಿ, ಶ್ರೀ ಸೈಯದ್ ಜಾಕೀರ್ ಹುಸೇನ್, ಕಾಶಿನಾಥ್ ನಾಗರಂ ಹಾಗೂ ಪಕ್ಷದ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಕಲಬುರಗಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಜೆಡಿಎಸ್ ಯೋಧರಿಗೆ, ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಎಚ್.ಡಿ. ದೇವೇಗೌಡರಿಗೆ, ಎಚ್.ಡಿ. ದೇವೇಗೌಡರಿಗೆ, ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ, ಬಾಲರಾಜ್ ಗುತ್ತೇದಾರ್ ಅವರಿಗೆ, ಬಾಲರಾಜ್ ಗುತ್ತೇದಾರ್ ಅವರಿಗೆ, ದೊಡ್ಡಪ್ಪಗೌಡ ಪಾಟೀಲ್ ನರ್ಗೋಳೆ ಅವರಿಗೆ, ದೊಡ್ಡಪ್ಪಗೌಡ ಪಾಟೀಲ್ ನರ್ಗೋಳೆ ಅವರಿಗೆ, ಅಶೋಕ್ ಗುತ್ತೇದಾರ್ ಅವರಿಗೆ, ಅಶೋಕ್ ಗುತ್ತೇದಾರ್ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಜಾತ್ಯತೀತ ಜನತಾ ದಳಕ್ಕೆ, ಜಿಲ್ಲಾ ಜಾತ್ಯತೀತ ಜನತಾ ದಳಕ್ಕೆ, ಕುಮಾರಸ್ವಾಮಿ ಅವರಿಗೆ, ಮಾನ್ಯ ದೇವೇಗೌಡಜಿ ಅವರಿಗೆ, ಜಿಲ್ಲಾಧ್ಯಕ್ಷ ಬಾಲರಾಜ್ ಗುತ್ತೇದಾರ್ ಸರ್ ಅವರಿಗೆ.